ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕೆಂಪು ಸಮುದ್ರದಲ್ಲಿ ಅಮೆರಿಕ ಹಡಗುಗಳ ಮೇಲೆ ದಾಳಿ ಮಾಡ್ತೀವಿ. ಅಮೆರಿಕ ಹಡಗುಗಳ ಮೇಲೆ ದಾಳಿ ಬಗ್ಗೆ ಯಮನ್ ಸೇನೆ ಘೋಷಣೆಯನ್ನ ಮಾಡಿದೆ. ಹೌತಿ ಸೇನೆಯಿಂದ ಅಮೆರಿಕ ಹಡಗುಗಳ ಮೇಲೆ ದಾಳಿಗೆ ಸಿದ್ಧತೆ ಕೂಡ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಇರಾನ್ ಮೇಲೆ ದಾಳಿಯನ್ನ ನಡೆಸಿದ ಅಮೆರಿಕಕ್ಕೆ ಇದೀಗ ಹೌತಿಗಳೇ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ, ನಿಮ್ಮ ಹಡಗಿನ ಮೇಲೆ ನಾವು ದಾಳಿ ಮಾಡ್ತೀವಿ ಅಂತ. ಹಾಗೆ ಇರಾನ್ ಕೂಡ ಹೇಳಿರೋ ಹಾಗೆ ನಮಗಾಗಿರುವಂತ ನಷ್ಟದ ದುಪ್ಪಟ್ಟು, ಮೂರು ಪಟ್ಟು ನೀವು ಅದನ್ನ ಅನುಭವಿಸ್ತೀರಾ, ಆ ರೀತಿಯಾದಂತ ದಾಳಿಯನ್ನ ಮಾಡ್ತೀವಿ ಅಂತ. ಇತ್ತ ನೋಡಿದ್ರೆ ಸರ್, ಯಮನ್ ಸೇನೆ ಘೋಷಣೆ ಮಾಡಿರುವಂತ ರೀತಿ ಇದು.
ಯಮನ್ ಸಿ ರೆಡ್ ಸೀನ ತೊಂದರೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ ಈಗ.
ಹ್ಮ್ ಹ್ಮ್
ಬಟ್ ರೆಡ್ ಸಿ ತೊಂದರೆ ಆದರೂ there are alternate routes. Cape of Good Hope ಆ ಕಡೆ ತಿರ್ಕೊಂಡು ಹೋಗ್ಬೋದು, ಒಂದೆರಡು ವಾರ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಇಸ್ರೇಲ್ ಅವರು ಸ್ಟ್ರೈಟ್ ಆಫ್ ಹಾರ್ಮೋಸ್ನೇನಾರು ಲ್ಯಾಂಡ್ ಮೈನ್ಸು ಆ ಥರ ಏನಾರ ಹಾಕ್ಬಿಟ್ರೆ, ಅದು ಇಸ್ರೇಲು ಒಮನ್ ಮಧ್ಯ ಬರುತ್ತೆ ಸ್ಟ್ರೈಟ್ ಆಫ್ ಹಾರ್ಮೋಸು.
ಹ್ಮ್ ಹ್ಮ್
ಅಲ್ಲಿ ಹತ್ತತ್ರ ಇಪ್ಪತ್ತು ಪರ್ಸೆಂಟ್ ಆಫ್ ಆಯಲ್ಲು ಗ್ಲೋಬಲಿಗೆ ಸಪ್ಲೈ ಆಗುತ್ತೆ. ಅವ್ರು ಏನಾರ ಅಲ್ಲಿ ಏನಾದರೂ ಲ್ಯಾಂಡ್ ಮೈನ್ಸ್ ಹಾಕಿ ಶಿಪ್ಗಳನ್ನ ತಡೆದ್ರೂ ಸಾಕು, ಗ್ಲೋಬಲ್ ಎಕನಾಮಿಗೆ ವೇರಿಯೇಷನ್ ಬಂದ್ಬಿಡುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
So even fifty percent of the oil ಅದೇ ಜಾಗದಿಂದ ಚೈನಾಗೆ ಹೋಗ್ತಾ ಇದೆ. Fifty percent of energy. ಅವ್ರು ಯಾವ ಬ ಮಿಸೈಲ್ಸು ಹೊಡಿದೇನೆ ಬರೀ ಸ್ಟ್ರೈಟ್ ಆಫ್ ಹಾರ್ಮೋಸ್ ನೊಂದು ಬ್ಲಾಕ್ ಮಾಡಿ ಕೂತ್ಕೊಂಡ್ಬಿಟ್ರೆ ಎಕನಾಮಿ ಹಾಹಾಕಾರ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್
ಚೈನಾ ಈಗ ಐವತ್ತು ಪರ್ಸೆಂಟ್ ನಿಂತೋಯ್ತು ಅಂದರೆ ನಾವು ಇರಾನಿಂದ ತಗೋತಾ ಇಲ್ಲ, ಒಂದು ಐದು ಹತ್ತು ಪರ್ಸೆಂಟ್ ತಗೋತಾ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ನಾವು ತಗೋತಾ ಇರೋ ಜಾಗದಿಂದ ಚೈನಾ ಅಲ್ಲೋಗಿ ತಗೊಳಕ್ಕೆ ಶುರು ಮಾಡುತ್ತೆ.
ರೈಟ್. ಹೋ
ಸೊ ಇರಾನ್ ಮೇಲೆ ಸ್ಯಾಂಕ್ಷನ್ಸ್ ಇದೆ, ಸೊ ತಗೋಬಾರದು ಅಂತಿದೆ. ಆದರೂ ಈ ಶ್ಯಾಡೋ ಶಿಪ್ಸ್ ಅಂತ ಇರ್ತವೆ, ಅಂದರೆ ಆ ಜಾಗಕ್ಕೆ ಬಂದಾಗ ಆಫ್ ಮಾಡ್ಕೊಂಬಿಡ್ತಾರೆ, ಸಿಗ್ನಲ್ಗಳು ಸಿಗಲ್ಲ, ಇನ್ಶೂರೆನ್ಸ್ ಇರಲ್ಲ.
ಹ್ಮ್ ಹ್ಮ್ ನಿಜ.
ಸೊ ಆ ಶಿಪ್ಸ್ಗಳ ಮೂಲಕ ಒಂದು ವಾಮ ಮಾರ್ಗದ ಮೂಲಕ ತಗೋತಾ ಇರ್ತಾರೆ ಆಯಲ್ಲು ಮತ್ತು ಇದೆಲ್ಲ.
ಹ್ಮ್
ಬಟ್ ಈಗ ಚೈನಾಗೆ ಯಾವಾಗ ಕೈ ಕಟ್ ಕಟ್ಟಾಗುತ್ತೋ ಇದ್ರ ಮೇಲೆ, ಅವ್ರು ನಾವು ತಗೊಳ್ಳೋ ಜಾಗಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ಆಯಿಲ್ ರೇಟ್ ಆಟೋಮೆಟಿಕ್ ಜಾಸ್ತಿ ಜಾಸ್ತಿ ಆಗುತ್ತೆ.
ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ. ರೈಟ್. ಇವಾಗ ಜಿ ಸೆವೆನ್ ಶೃಂಗಸಭೆ ಕೂಡ ನಡೆಯಿತು ಇತ್ತೀಚೆಗೆ. ಎರಡು ರಾಷ್ಟ್ರಗಳ ನಡುವೆ ಒಂದು ಯುದ್ಧ ಆದ್ರೆ ಒಂದು ಅದನ್ನ ತಪ್ಪಿಸೋದು, ಅದನ್ನ ನಿಲ್ಲಿಸೋದು, ಜೊತೆಗೆ ಅದರಿಂದ ಆಗುವಂತ ಜಾಗತಿಕ ಪರಿಣಾಮವನ್ನ ಕೂಡ ತಡೆಯೋದು ಅದರ ಉದ್ದೇಶ ಆಗಿತ್ತು. ಬಟ್ ಸಭೆಯ ನಂತರದಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳಾಗಿ ಹೋಗಿದೆ ಅಂತ ಹೇಳಿದ್ರೆ ಇತ್ತೀಚಿನ ಚರ್ಚೆಗಳು ಯಾವ ರೀತಿಯಾಗಿ ಆಗ್ತಾ ಇದೆ ಅಂತ.
ಸಿ ಇದು ಯಾವ ಥರ ಈ ಟ್ರಂಪ್ ಡಿಸಿಷನ್ಗಳು ಹೋಗ್ತಾ ಇದೆ ಅಂತಲೇ ಗೆಸ್ ಮಾಡೋಕ್ಕಾಗ್ತಿಲ್ಲ.
ಹ್ಮ್ ಹ್ಮ್
ಎರಡು ವಾರ ಟೈಮ್ ಅಂದರು, ಎರಡು ವಾರ ಕೊಡ್ತೀನಿ ಅಂದರು, ಮಾತುಕತೆ ನಡೀತಾ ಇತ್ತು. ಐದನೇ ರೌಂಡ್ ಮಾತುಕತೆ ಇತ್ತು ಸೋಮವಾರ, ಆರನೇ ರೌಂಡ್ ಮಾತುಕತೆ ಇತ್ತು, ಅಷ್ಟರಲ್ಲಿ ದಾಳಿ ಮಾಡಿದ್ರು.
ಹೌದು.
ಮತ್ತೆ ಎರಡು ವಾರ ಟೈಮ್ ಅಂದರು, ತಿರ್ಗಾ ದಾಳಿ ಮಾಡಿದ್ರು.
ಹ್ಮ್
ಸೊ ಇದು ಯಾವ ಥರ ಅವರು ಮುಂದಾಲೋಚನೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಒಂದು. ಎರಡನೇದು, ರಷ್ಯಾ ಚೈನಾ ಯಾವುದೇ ಇನ್ನೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ನಾವು ಅದಕ್ಕೂ ಕಾಯ್ತಾ ಇದ್ದೀವಿ. ನಾಳೆ ಇಸ್ರ ಇರಾನ್ಗೆ ಏನಾದರೂ ಸಪೋರ್ಟ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಸೊ ಎಲ್ಲಿಗೆ ಹೋಗ್ಬೋದು ಗೊತ್ತಿಲ್ಲ, because we don't know.
ಹ್ಮ್ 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 ನಿಜ ನಿಜ.
But Iran ಅಂತೂ ಸಿಂಬಾಲಿಕಾರು ಹೊಡಿಲೇಬೇಕು. ಯಾಕಂದರೆ ಅಯೋತುಲ್ಲಾ ತೋರಿಸ್ಬೇಕು ನಾನು ಭಾಳ ವೀಕ್ ಅಲ್ಲ ಅಂತ. ಯಾಕಂದರೆ ಈಗ ಸುಮ್ಮನೆ ಕೂತ್ಕೊಂಡ್ರು ಅವರೇ ನಿರ್ನಾಮ ಆಗಿಬಿಡ್ತಾರೆ.
ಹೌದು
ಏನಾರು ಸಿಂಬಾಲಿಕ್ಕಾಗಿ ದಾಳಿ ಮಾಡಬೇಕು. ಯಾವ ಥರ ದಾಳಿ ಮಾಡ್ತಾರೆ? ಇಲ್ಲ ಸ್ಟ್ರೈಟ್ ಆಫ್ ಹಾರ್ಮೋಸ್ನ ಕಟ್ ಮಾಡ್ತಾರೋ, ಇಲ್ಲ ಇಸ್ರೇಲಲ್ಲೇ ಒಂದು nuclear heavy water nuclear reactor ಇದೆ ಡಯಮೋನಾ ಅಂತ, ಅದೊಂದು ಹೊಡೆದ್ರೇ ಸಾಕು, ನೀವು ಎಲ್ಲ ರೇಡಿಯೋ ಆಕ್ಟಿವ್ ರೇಡಿಯೋ ಆಕ್ಟಿವ್ ಇದಕ್ಕೆ ಎಕ್ಸ್ಪೋಸ್ ಆಗಿಬಿಡ್ತಾರೆ ಜನ ಅಲ್ಲಿ.
ಓಕೆ, ನಿಜ ನಿಜ
ಅಮೇರಿಕಾಗೆ ತೊಂದರೆ ಆಗಲ್ಲ, ಅದೊಂದು ನ್ಯೂಕ್ಲಿಯರ್ ರಿಯಾಕ್ಟರ್ ಬಿದ್ದರೂ ಇಡೀ ಇರಾ ಇಸ್ರೇಲ್ಗೆ ತೊಂದರೆ ಆಗ್ಬಿಡುತ್ತೆ.
ನಿಜ. ನೀವು ಟ್ರಂಪ್ ಡಿಸಿಷನ್ ಬಗ್ಗೆ ಹೇಳ್ತಾ ಇದ್ರಿ, ಗೊತ್ತೇ ಆಗಲ್ಲ ಏನ್ ಮಾಡ್ತಾರೆ ಏನು ಅನ್ನೋದನ್ನ ಗೆಸ್ ಮಾಡೋದಕ್ಕೂ ಸಾಧ್ಯ ಇಲ್ಲ. ಇದನ್ನೇ ಟ್ರಂಪ್ ಕೂಡ ಮುಂಚೆ ಹೇಳಿರಿದ್ದು, ಈ ಅಟ್ಯಾಕ್ಗೂ ಮುಂಚಿತವಾಗಿ ತಾವೇನ್ ನಿರ್ಧಾರ ಮಾಡ್ತೀವೋ ನಮಗೆ ಗೊತ್ತಿಲ್ಲ ಏನಾಗುತ್ತೆ ಅನ್ನೋದಾಗಿ ಅಂತ. ಅದಾದ ನಂತರದಲ್ಲಿ ಎರಡು ಮೂವತ್ತಕ್ಕೆ ಅಟ್ಯಾಕ್ ಆಯಿತು, ಇಷ್ಟೊಂದು ರೀತಿಯಾಗಿ ಧ್ವಂಸ ಕೂಡ ಆಯಿತು, ಮೂರು ಅಣು ಸ್ಥಾವರಗಳ ಮೇಲೆ ಯಾವ ರೀತಿಯಾಗಿ ದಾಳಿ ಮಾಡಿದ್ರು ಅನ್ನೋದನ್ನ ನೋಡಿದ್ವಿ ನಾವು.
ಇರಲಿ.